ಹೇಳ್ರಿ. Hello friends. ಯಾರಿಗೂ ಹರ್ಟ್ ಮಾಡಂಗಿಲ್ಲ, ಅದು ನನಗೆ ಇಷ್ಟ ಇಲ್ಲ, ಇದೊಂದೇ ಇಲ್ಲ. Hello friends, I am back. ಮತ್ತೆ ಬಂದೆ. <laughs> ಎಲ್ಲರೂ ಹೆಂಗದ್ರಿ? ನೀವೆಲ್ಲರೂ ಮಸ್ತ್ ಅದಿರಿ ಅಂತೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ. ನಾನು ನಿಮ್ಮ ಸುರಪುರ ಹುಡುಗಿ, Kalaburagi ಬ್ಯಾಡ್ ಆಗಿ. Welcome to Kalaburagi princess Miss Reshma YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ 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 ಸಬ್ಸ್ಕ್ರೈಬ್ ಆಗ್ರಿ ಗಾಯ್ಸ್. ಇವತ್ತು ಡಯಟ್ ಫೋರ್ತ್ ಡೇ ಕಂಪ್ಲೀಟ್ ಮಾಡಾಕತ್ತೀನಿ. ಇವತ್ತು ನಾನೇನು ಅಂತಂದ್ರೆ <clears throat> dragon fruit ತೊಗೊಂಡಿನಿ ಇವತ್ತು, ವೈಟ್ ಡ್ರ್ಯಾಗನ್ ಫ್ರೂಟ್. ಮಧ್ಯಾಹ್ನ ಊಟಕ್ಕೆ ಮತ್ತು ರೊಟ್ಟಿನೇ ಮಾಡ್ತೀನಿ ಇವತ್ತು, ಪಲ್ಯ ಏನಾರ ಬೇರೆದು ಮಾಡ್ತೀನಿ, ಎಗ್ಗದ್ ಮಾಡಲ್ಲ. ಏನು ಅಂತಂದ್ರೆ ನನಗೆ ಮೆಂತ್ಯ ಪಲ್ಯ ಅಂದ್ರೆ ಭಾಳ ಇಷ್ಟ. ಸೊ ಮೆಂತ್ಯ ಪಲ್ಯ ತೊಗೊಂಡು ಬರ್ತೀನಿ ಹೋಗಿ. ಕೆಲಸ ಭಾಳ ಅದ ಮನ್ಯಾಗ ಎಲ್ಲ ನೋಡ್ರಿ, ಫುಲ್ಲು ಗಲೀಜು ಇಟ್ಬಿಟ್ಟಿನಿ. ಎಲ್ಲ ಮುಸ್ರಿ ಗಿಸ್ರಿ ಎಲ್ಲ ತೊಳಿಬೇಕು. ತೊಳೆದು ಆದ್ಮೇಲೆ ತರಕಾರಿ ತೊಗೊಂಡು ಬಂದು ಮಧ್ಯಾಹ್ನ ಊಟಕ್ಕೆ ರೆಡಿ ಮಾಡ್ತೇನೆ. ಇವತ್ತು ಶಾಪಿಂಗ್ ಮಾಡ್ಬೇಕಂತ ವಿಚಾರ ಮಾಡೀನಿ, ಏನಾಗ್ತೈತೆ ಗೊತ್ತಿಲ್ಲ. ಭಾಳ ದಿನ ಆಯಿತು ಶಾಪಿಂಗ್ ಮಾಡಿಲ್ಲ. ಸೊ ಹಾಗಾಗಿ ಶಾಪಿಂಗ್ ಮಾಡ್ತೀನಿ. ಇನ್ನೊಂದೇನು ಅಂತಂದ್ರೆ ಭಾಳ ಮಂದಿ ನನಗೆ ಕೇಳ್ತೀರಿ ನೀವು, ಏನಂತಾರೆ, ವೆಸ್ಟರ್ನ್ ಡ್ರೆಸ್ಗಳನ್ನು ಹಾಕಂಗಿಲ್ಲೇನು ಅಂತಂದು. ಆಬ್ವಿಯಸ್ಲಿ ಹಾಕಂಗಿಲ್ಲ. ಅದು ಏನು ಮತ್ಲಬ್ ಏನು ಐತಿ ಅಂತಂದು ಗೀಸಿಂದ ತೋರಿಸ್ತೀನಿ, ವೀಡಿಯೋನ ಕೊನೆವರೆಗೂ ನೋಡಿ. ನನ್ನ ಹತ್ರ ವೆಸ್ಟರ್ನ್ ಡ್ರೆಸ್ಗಳು ಅವ, ಇಲ್ಲ ಅಂತ ಇಲ್ಲ, ಬಟ್ ಏನು ಎತ್ತ ಅಂತ ಹೇಳಿ ಕಂಪ್ಲೀಟಾಗಿ ಹೇಳ್ತೀನಿ, ವೀಡಿಯೋನ ಕಂಟಿನ್ಯೂ ಮಾಡಿ. ಇದೇನು ಹೆಂಗೆ ಕುಂತೀನಲ್ಲ ಅಂತ ವಿಚಾರ ಮಾಡಾಕತ್ತೀರಿ ಏನು ಸುತ್ತಮುತ್ತ ಬಟ್ಟೆ ಇಟ್ಕೊಂಡು ಗೀಸಿಂದ. ಎಸ್ ಗೈಸ್, ಎಲ್ಲ ಕ್ಲೀನ್ ಮಾಡಾಕತ್ತಿದ್ದೆ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಭಾಳ ಮಂದಿ ನನಗೆ ಕೇಳ್ತೀರಿ ನೀವು ವೆಸ್ಟರ್ನ್ ಡ್ರೆಸ್ ಹಾಕಂಗಿಲ್ಲ ಏನು, ಮಾಡರ್ನ್ ಡ್ರೆಸ್ ಹಾಕಂಗಿಲ್ಲ ಏನು, ಬರೀ ಸೀರೆ, ಚೂಡಿದಾರ, ಇಂಥ ಟೀ ಶರ್ಟ್, ಪ್ಯಾಂಟ್ ಹಾಕ್ಕೊಂತೀರೇನು ಅಂಥೇಳಿ. ಹೌದು, ನಾನು ಅದಷ್ಟೇ ಹಾಕ್ಕೊಳ್ಳೋದು. ಬಟ್ ಮಾಡರ್ನ್ ಡ್ರೆಸ್ ಹಾಕಲ್ಲೇನಂತ ಕೇಳಿದ್ರಲ್ಲ, ನಿಜವಾಗ್ಲೂ ಇವತ್ತು ನಿಮ್ಮ ಮುಂದೆ ಒಪ್ಕೊತೀನಿ ಗಾಯ್ಸ್, ಹಾಕ್ಕೊತೀನಿ ಗಾಯ್ಸ್, ಹಾಕ್ಕೊತೀನಿ. ಆ ಥರ ಡ್ರೆಸ್ ನನ್ನ ಹತ್ರ ಅದಾವ ಕೂಡ. ಬಟ್ ಯಾವಾಗ ಹಾಕ್ಕೊತೀನಿ, ಎಲ್ಲಿ ಹಾಕ್ಕೊತೀನಿ ಅಂತ ಹೇಳ್ತೀನಿ ನಿಮಗೆ. ನೋಡಿರಿ, ಶಾರ್ಟ್ ಇದನ್ನು ತೊಗೊಂಡಿನಿ, ಇನ್ನೂ ಹಾಕ್ಕೊಂಡಿಲ್ಲ. ಯಾವಾಗಾದರೂ ಹೊರಗೆ ಹೋದಾಗ ಹಾಕ್ಕೋಬೇಕಂತೇಳಿ ಇಟ್ಕೊಂಡೆ. ಇನ್ನೂ ಒಂದ್ಸಲಿನೂ ಹಾಕ್ಕೊಂಡಿಲ್ಲ ಇದು. ಇದಾದಮೇಲೆ ಇವೆಲ್ಲ ಎಲ್ಲ ಹಾಕ್ಕೊಂತೀನಿ ಅಂತ ಅಂದ್ರೆ ಎಲ್ಲಿ ನೋಡ್ರಿ, ಎಲ್ಲಿ ನಡಿತೈತಿ ಅಲ್ಲೇ ಹಾಕ್ಕೋಬೇಕು. ಹಂಗಂತೇಳಿ ನಡೆಯಲ್ಲಿ ಹಾಕ್ಕೊಂಡೇನ ಅಂತಂದ್ರೆ ನಾನು ಸೋಷಿಯಲ್ ಮೀಡಿಯಾದಾಗ ಅಪ್ಲೋಡ್ ಮಾಡ್ತೀನೇನು, ನೀನು ಬೇರೆಯವ್ರ ಥರ ಏನೋ ಅಂತ ಅನ್ಕೊಳಕ್ಕೆ ಹೋಗ್ಬೇಡ್ರಿ. ಸೋಷಿಯಲ್ ಮೀಡಿಯಾದಾಗ ನಾನು ಖಂಡಿತವಾಗ್ಲೂ ಅಪ್ಲೋಡ್ ಮಾಡೋಂಗಿಲ್ಲ. ನನಗಿಷ್ಟ ಈ ಥರ ಡ್ರೆಸ್ ಹಾಕೊಳ್ಳೋದು, ನಮ್ಮ ಮನೆಯವ್ರಿಗೆ ಇಷ್ಟ ಇಲ್ಲ. ಸೊ ಹಾಗಾದ್ಮೇಲೆ ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಅವ್ರ ಎದುರು ಹಾಕ್ಕೊಳಂಗಿಲ್ಲ ನಾನು. ನನಗಿಷ್ಟ ಅಂತಂದಮೇಲೆ ನಾನು ಪ್ರೈವಸಿಯಾಗಿ ಎಲ್ಲಿರ್ತೀನಿ, ಅಲ್ಲಿ ಹಾಕ್ಕೊತೀನಿ ಆ್ಯಂಡ್ ಫೋಟೋಸ್ ಎಲ್ಲ ತಕ್ಕೊತೀನಿ. ಇಲ್ಲ ಅಂತೇಳಿ ಹೆಣ್ಮಕ್ಳಿಗೆಲ್ಲ ಫೋಟೋ ಹುಚ್ಚು ಭಾಳ ಇರ್ತೈತಿ. ಸೊ ನನಗೂ ಹಾಗೆ ಐತಿ ಫೋಟೋ ಹುಚ್ಚು, ವಿಡಿಯೋ ಹುಚ್ಚು. ಬಟ್ ಅದೆಲ್ಲ ಜಸ್ಟ್ ನನ್ನ ಗ್ಯಾಲ್ರಿ ಒಳಗೆ ಇರ್ತಾವೆ ಗೈಸ್, ನನಗೆ ನೋಡೋಕ್ಕೋಸ್ಕರ, ಜನಕ್ಕೆ ನೋಡೋಕ್ಕೋಸ್ಕರ ಅಲ್ಲ. ಯಾಕಂದ್ರೆ ಜನ ನನಗೆ ಈ ಥರ ಆಕ್ಸೆಪ್ಟ್ ಮಾಡ್ಕೊಂಡಾರ ಅಂದಮೇಲೆ ನಾನು ಅವ್ರ ಮುಂದೆ ಇದೇ ಥರ ಇರೋಕೆ ಇಷ್ಟಪಡ್ತೀನಿ. ನನಗೆ ಆ ಥರನೂ ಇರೋಕೆ ಇಷ್ಟ, ಈ ಥರನೂ ಇರೋಕೆ ಇಷ್ಟ. ಅಂದಮೇಲೆ ಈ ಥರ ಶಾರ್ಟ್ ಡ್ರೆಸ್ಗಳನ್ನು ಹಾಕ್ಕೊಂಡು ಎಲ್ಲಿ ಹಾಕ್ಕೊಂಡಿರ್ಬೇಕು ಅಲ್ಲೇ ಹಾಕ್ಕೊಂಡು ಅಷ್ಟೇ ಖುಷಿಪಟ್ಟು ಅದನ್ನು ಗ್ಯಾಲ್ರಿಯಲ್ಲೇ ಮುಚ್ಚಿಡ್ತೀನಿ ವಿನಃ ನಾನು ಸೋಷಿಯಲ್ ಮೀಡ್ಯಾದಾಗ ಅಪ್ಲೋಡ್ ಮಾಡೋಂಗಿಲ್ಲ ಗೈಸ್. ನಿಮ್ಮ ಮನಸ್ಸಿಗೆ ಯಾರಿಗೂ ಹರ್ಟ್ ಮಾಡೋಂಗಿಲ್ಲ, ಅದು ನನಗೆ ಇಷ್ಟ ಇಲ್ಲ. ಇದೊಂದೇ ಇಲ್ಲ, ಬಹಳನೂ ಅವ ನನ್ನ ಹತ್ರ. ಸ್ಲೀವ್ಸ್ಲೆಸ್, ಇತ್ತೀಚೆಗಷ್ಟೇ ಸ್ಲೀವ್ಸ್ಲೆಸ್ಗಳನ್ನು ಹಾಕ್ಕೊಂಡು ನಾ ವೀಡಿಯೋ ಮಾಡಾಕತ್ತೀನಿ. ಇಲ್ಲ ಅಂತಂದ್ರೆ ಅದನ್ನು ಹಾಕ್ಕೊತ ಇರಲಿಲ್ಲ. ಸ್ವಲ್ಪ ಮಾಡರ್ನ್ ಆಗಿರಲಿ ಅಂತಂದ್ರೆ ಯಾವುದಾದ್ರೂ ನನ್ಗೆ ಮುಂದೆ ಲೈಫ್ ಒಳಗೆ ಏನಾದರೂ ಚಾನ್ಸ್ ಬೇಕು ಅಂತಂದ್ರೆ ಜನ ಕೇಳ್ತಾರೆ, ನೀವು ಮಾಡರ್ನ್ ಡ್ರೆಸ್ ಹಾಕಲ್ವಾ ಅಂತಂದರೆ ಜಸ್ಟ್ ಇದು ತೋರ್ಸೋಕಾದ್ರೆ ಇರಲಿ ಅಂತ ಹೇಳಿ ಸ್ಲೀವ್ಸ್ಲೆಸ್ ಇವಾಗ ಇವಾಗ ಹಾಕೋಗತ್ತೀನಿ. ಅದನ್ನು ಬಿಟ್ರೆ ನಾನು ಮೊದಲೆಲ್ಲ ಹಾಕ್ಕೊಂಡಾಗ ವೀಡಿಯೋಸ್ಗಳನ್ನ ಮಾಡಿಲ್ಲ ನಾನು. ಎಲ್ಲೋ ಒಂದು ಕಡೆ ಆಗಿರ್ಬೋದು ಸಾವಿರಕ್ಕೆ ಒಂದು. ಬಟ್ ಈಗ ಕಂಟಿನ್ಯೂಸ್ಲಿ ಹಾಕೋಗತ್ತೀನಿ, ಹಾಕೊಂಡು ವೀಡಿಯೋ ಮಾಡಾಕತ್ತೀನಿ ಅಂತಂದ್ರೆ ಸೊ ಅದಕ್ಕೋಸ್ಕರ ಅಷ್ಟೇ. ಅದನ್ನು ಬಿಟ್ಟು ನನ್ನ ಫಾಲೋವರ್ಸ್ಗೋಸ್ಕರ ಅದಕ್ಕೋಸ್ಕರ ಇದಕ್ಕೋಸ್ಕರ ಅಲ್ಲ. ನನಗೆ ಸ್ವಲ್ಪ ಏನಾದರೂ ಚಾನ್ಸ್ಗಳು ಬರಲಿ ಅಂದರೆ ನಾನು ಸ್ವಲ್ಪ ಮಾಡರ್ನ್ ಟ್ರೈ ಮಾಡ್ತೀನಿ ಅಂತ ಹೇಳಿ ಅವ್ರಿಗೆ ಗೊತ್ತಾಗಬೇಕಂತೇಳಿ. ಆ ಥರ ತೀರಾ ಮಾಡರ್ನ್ ಡ್ರೆಸ್ಗಳಂತಂದ್ರೆ ನಾನು ಪರ್ಸ್ನಲಿ ಒಬ್ಬಾಕಿದ್ದಾಗೆ ಹಾಕ್ಕೊತೇನೆ. ಎಲ್ಲಿಗಾರ ದೂರ ಹೋದಾಗ, ಬ್ಯಾಂಗ್ಳೂರು ಅಂತ ಬಂದ್ರೆ, ಮತ್ತು ಬ್ಯಾಂಗ್ಳೂರು ಬಿಟ್ಟು ಎಲ್ಲಿ ಹೋಗಿಲ್ಲ ನಾನು, ಮುಂಬೈ ಹೋಗಿನಲ್ಲ, ಮುಂಬೈ ಅಂತ ಮತ್ತು ಹೈದ್ರಾಬಾದ್ ಈ ಥರ ಎಲ್ಲ ಹೋದ್ರೆ ಹಾಕ್ಕೊತೀನಿ. ಇಲ್ಲ ಅಂದ್ರೆ ಹಾಕ್ಕೊಳ್ಳೋಂಗಿಲ್ಲ. ಹಾಕ್ಕೊಂಡ್ರೂ ನನ್ನ ಗ್ಯಾಲ್ರಿ ಒಳಗೆ ಫೋಟೋಸ್ ಇರ್ತಾವೆ. ನಾನು ಅಪ್ಲೋಡ್ ಮಾಡಿ ಗೇಸಿಂದ ನನ್ನ ಮರ್ಯಾದೆನ ನಾನು ಕಳ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ. ಆ್ಯಂಡ್ ನಿಮ್ಗೂ ಹರ್ಟ್ ಮಾಡೋಕೆ ನಾನು ಇಷ್ಟಪಡೋಂಗಿಲ್ಲ. ನಮ್ಮಿಬ್ಬರಕ್ಕಿಂತ ಹೆಚ್ಚಾಗಿ ನಮ್ಮ ತಂದೆ ತಾಯಿ, ನಮ್ಮ ಪೇರೆಂಟ್ಸ್, ಅವರಿಗೂ ನಾನು ಬೇಜಾರಾಗಕ್ಕೆ ಬಿಡೋಂಗಿಲ್ಲ. ಸೊ ಹಾಗಾಗಿ ಎಲ್ಲನೂ ಮೇಂಟೈನ್ ಮಾಡಬೇಕು. ಸೊ ಹಾಗೆ ಮೇಂಟೈನ್ ಮಾಡಾಕತ್ತೀನಿ ಗೈಸ್. ಇದಕ್ಕೆ ನೀವೇನಂತೀರಿ? ನಂದು ಏನಾದರೂ ತಪ್ಪಿತ್ತು ಅಂತಂದ್ರೆ ಹೇಳ್ರಿ. ಯಾಕಂತಂದರೆ ಎಲ್ಲ ಥರ ಆಸೆ ಇರ್ತವೆ ಎಲ್ಲರಿಗೂ. ಸೊ ಅದನ್ನು ಎಲ್ಲೆಲ್ಲೆಲ್ಲೆಲ್ಲಿ ಎಷ್ಟೆಷ್ಟು ಯೂಸ್ ಮಾಡ್ಕೋಬೇಕು ಅಷ್ಟೇ ಯೂಸ್ ಮಾಡಬೇಕಲ್ಲ. ಸೊ ಹಾಗಂತೇಳಿ ಇಷ್ಟೇ ಮೇಂಟೈನ್ ಮಾಡಾಕತ್ತೀನಿ ನಾನು. ಇದನ್ನೇನಾದರೂ ತಪ್ಪು ಅಂತ ಅನ್ನೋರು ಇದ್ರೆ ಅಂತಂದ್ರೆ ಕಮೆಂಟ್ ಮಾಡಿರಿ, ಯಾಕ ಅಂತ ಹೇಳಿ. ಎಲ್ಲ ಬಟ್ಟೆಗಳು ಮಡ್ಚಿಡಾಕತ್ತೀನಿ. ಏನೋ ಗೊತ್ತಿಲ್ಲ, ಜೀವನ ಎಲ್ಲೋ ಬಂದು ನಿಂತೈತಿ, ನನ್ಗೆ ಏನೂ ಗೊತ್ತಾಗತ್ತಿಲ್ಲ ನನ್ನ ಲೈಫ್ ಎಲ್ಲದ ಅಂತೇಳಿ. ಅದಕ್ಕೆ ಎಲ್ಲ ಕಟ್ಟಿ ಇಡಾಕತ್ತೀನಿ. ಮುಂದೆ ಏನಾಗ್ತೈತಿ ನೋಡು. ಗೈಸ್, ಇವತ್ತು ಡಯಟ್ ಗಿಯೆಟ್ ಎಲ್ಲ ಲಾಗ ಹೊಡೆದೈತಿ ನೋಡ್ರಿ. ಏನು ಅಂತಂದ್ರೆ ಅಚಾನಕ್ಕಾಗಿ ಡಬಲ್ ಡ್ಯೂಟಿ ಮಾಡೋ ಪರಿಸ್ಥಿತಿ ಬಂತು ಇವತ್ತು ನನಗೆ. ಆರಾಮ್ ಮಕ್ಕೊಂಡು ಸ್ವಲ್ಪ ಹೊತ್ತು ಆಮೇಲೆ ಎದ್ದು ವಾಕಿಂಗ್ ಗೀಕಿಂಗ್ ಹೋಗ್ಬೇಕಂದೆ. ಇವತ್ತು ಡಯಟ್ನ ಲಾಗ ಹೊಡೀತು, ವಾಕಿಂಗ್ನು ಲಾಗ ಹೊಡೀತು. ಇಷ್ಟು ತನಕ ಕೆಲಸನೇ ಆಯಿತು, ಭಾಳ ಇದು ಪೇಷಂಟ್ ಇವತ್ತು. ಸೊ ಅದಕ್ಕೆ ನನಗೆ ನೆನಪೇ ಇಲ್ಲ, ಬಂಗಾರದು ಇವು ಇಟ್ಕೊಂಡು ಬಂದೇನಿ ಕಿಸದಾಗ.
ನಾನು ಅಲ್ಲ ರೊಕ್ಕ ಹಸಿವು ನಾನು. ಇದು ಲೂಸ್ ಆಗ್ಯಾವ, ಸೊ ಅದಕ್ಕೆ ಇಟ್ಕೋಬೇಕು, ಹತ್ತಿ ಅದು ಇಟ್ಟು ಇಟ್ಕೋಬೇಕಂತೇಳಿ ತಂದೇನು ಕೆಳಗೆ. ಕೂಡಲೆಗ್ಯಾವ ಎರಡು ಲೂಸ್ ಆಗ್ಯಾವ, ಸ್ಪ್ರಿಂಗ್ ಲೂಸ್ ಆಗ್ಯಾವ. ಸೊ ಅದಕ್ಕೆ ಇದರ ಪೂರ ಬೆಂಡೆ ಆಗಿಬಿಟ್ಟದೆ ಇದು. ಇದು ಓಕೆ ಗಾಯ್ಸ್, ಈಗ ಆ್ಯಂಟಿಬಯೋಟಿಕ್ ಕೊಡ್ಬೇಕು ಪೇಷಂಟ್ಗಳಿಗೆ. ಒಂದೇ ಪೇಷಂಟ್ ಐತಿ, ಸೊ ಕೊಡ್ತೀನಿ. ಹೆಂಗೂ ರಾತ್ರಿ ಡ್ಯೂಟಿ ನಂದೇ ಐತಿ, ಯಾಕೆ ಟೆನ್ಷನ್, ಹೌದಲ್ಲ? ಸೊ ಹಾಗಾಗಿ <laughs> ಹೇಳ್ರಿ. Hello friends, Deepavali special ನಡ್ದೈತಿ ನೋಡ್ರಿ. ಚಕ್ಕುಲಿ ಕೋಡ್ಬಳ್ಳೆ ಎಲ್ಲ ಮಾಡಾಕತ್ತಾರ ನಮ್ಮ ಮೇಡಮ್ ಅವ್ರ ಮನ್ಯಾಗ. ಇವ್ರ ದೊಡ್ಡ ಹೆಡ್ ನೋಡ್ರಿ ಈ ಮನೆಗೆ, ದೊಡ್ಡ ತಲಿ, ಹಿರಿ ತಲಿ ಇದು. ಹಿಂಗಂತ ನೋಡ ಅಂಟಿ ಅಂಟಿ ಸಿಂಬಲ್ ಪೂರಾ ಇಂಟೆಲಿಜೆಂಟ್ ಅಂದ್ರೆ ಇಂಟೆಲಿಜೆಂಟ್ ಇದ್ದವ್ರಿಗೆ ಮೀರಿಸ್ತಾರ ಅವ್ರು. ಕುಕ್ಕಿಂಗ್ದಾಗ ಆಗಿರ್ಬೋದು, ಮಾತ್ನಾಗ ಆಗಿರ್ಬೋದು, ಓದೋದ್ರಾಗ ಆಗಿರ್ಬೋದು, ಸಿಗ್ನೇಚರ್ ಮಾಡೋದ್ರಾಗ ಆಗಿರ್ಬೋದು. ಸೊ ಇವತ್ತು ನೋಡ್ರಿ ಆಂಟಿ ಚಕ್ಲಿ ಕೊಡ್ರಿ, ನಮ್ಗೆ ಚಕ್ಲಿ ಕೊಡಂಗಿಲ್ಲ ನೀವು. ನೋಡಿ ಬುಟ್ಟಿನೇ ಕೊಟ್ರು ನೋಡಿ. ನೋಡ್ರಿ ಎಷ್ಟು ಧಾರಾಳವಾದ ಮನಸ್ಸು ನೋಡ್ರಿ, ಎಷ್ಟು ದೊಡ್ಡ ಮನಸ್ಸು.
ಆಕಿ ಇವೆಲ್ಲ ವಿಡಿಯೋ ಮಾಡ್ಕೊತ ಕುಂದಿರ್ತಾಳ.
ನೋಡ್ರಿ ಸಾಕು ಬ್ಯಾಡ್ರಿ, ನೀವು ಚಲೋ ಇದ್ರೆ ಸಾಕ್ರಿ ನಮಗೆ. Thank you so much. First chakli ಸಖತ್ತಾಗ್ಯಾವ, ಚಲೋ ಆಗ್ಯಾವ. ನೋಡಿದ್ರಲ್ಲ ಗೈಸ್, ಮ್ಯಾಲ ಫೈಲ್ ಕೊಳಗೆ ಬಂದಿದ್ದೆ ನಾನು. ಪೇಷಂಟ್ ಒಂದು ಡಿಸ್ಚಾರ್ಜ್ ಐತಿ, ಸೊ ಡಿಸ್ಚಾರ್ಜ್ ಸಮರಿ ಬರೀಲಿ ಅಂತ ಹೇಳಿ ಬಂದಿದ್ದು. ಇಷ್ಟೆಲ್ಲ ನಾಟಕ ಮಾಡಿ ಹೊಂಟೀನಿ ನೋಡ್ರಿ ನಾನು. ಒಂದ್ಸಲ ನಮ್ಮ ಮೇಡಮ್ ಅವ್ರ ಮನೆ ನಮ್ಮ ಮನೆ ಇದ್ದಂಗೆ, ಅವ್ರ ಅಂಟಿಯಾರ ಪೂರ ನಮ್ಮವರೇ ಇದ್ದಾರೆ. ಮಸ್ತರ ಕಿವಿಗಿನೂ ಹಾಕೊಂಡೆ ನೋಡ್ರಿ ಗೈಸ್. ಅದ್ರೊಳಗೆ ಹತ್ತಿ ಗಿತ್ತಿ ಏನೇನು ಹಾಕಿ ಗೇಸಿಂದ ಟೈಟ್ ಮಾಡಿ ಹಾಕೊಂಡೆ ಹಂಗಾರ ಮಾಡಿ ಗೇಸಿಂದ. ಮೊದಲೇ ಗಿಫ್ಟ್ ಬಂದಿದ್ದಿದ್ದು, ಅದ್ರಾಗ ಯಾರು ನಮ್ಮ ಬೆಸ್ಟಿ ಕೊಟ್ಟಿದ್ದು, ನಮ್ಮ ಅಕ್ಕ ಮತ್ತು ನಮ್ಮ ಬೆಸ್ಟಿ. ಮತ್ತು ಇದನ್ನ ಇಟ್ಕೊಂಡಿಲ್ಲ ಅಂದರೆ ಹ್ಯಾಂಗನ, ಅದಕ್ಕೆ ಕಷ್ಟಪಟ್ಟು ಫಿಟ್ಟಿಂಗ್ ಮಾಡಿ ಇಟ್ಕೊಂಡೇನಿ. ಚಕ್ಲಿ ಮಾತ್ರ ಸಖತ್ತಾಗಿದೆ. ಚಕ್ಲಿ ಅಂತಲ್ಲ, ಅಡ್ಗೆನೂ ಸಖತ್ ಮಾಡ್ತಾರೆ ನಮ್ಮ ಆಂಟಿ. ಮಸ್ತ್ ಅಂದ್ರೆ ಮಸ್ತ್.
ಗಾಯ್ಸ್, ಏನಂದ್ರೆ ಪೂರ ಇವತ್ತು ಡೇನೇ ಬೇಕಾರಾಗೈತೆ ನಂದು. ಯಾಕಂದ್ರೆ ಹೇಳಾರ್ದ ಕೇಳಾರ್ದ ಡ್ಯೂಟಿ, ಡಬಲ್ ಡ್ಯೂಟಿ ಬಿತ್ತಲ್ಲ. ಮೊದಲೇ ಪ್ಲ್ಯಾನ್ ಇದ್ದಿದ್ದಿಲ್ಲ ಇದು, ಅಚಾನಕ್ಕಾಗಿ ಬಿದ್ದಿದ್ದು. ಸೊ ಅದಕ್ಕೆ ಈಗ ಊಟ ಯಾವಾಗಪ್ಪ ಅಂತಂದ್ರೆ ರಾತ್ರಿ 11 ಆಗ್ಯದ. ಜಸ್ಟ್ ಈಗ ಊಟ ಮಾಡಿ ಪ್ಲೇಟ್ ತೊಳೆದೀನಿ ನೋಡ್ರಿ. ನನಗೆ ಇಷ್ಟೊಂದು ಸಮಾಧಾನ ಇರಲಿಲ್ಲ, ಯಾಕಂತಂದ್ರೆ ಮಾರ್ನಿಂದ ಏನೂ ತಿಂದಿಲ್ಲ, ಬರೀ ಫ್ರೂಟ್ಸ್ ತಿಂದಕ್ಕೇನೆ ಇದ್ದೀನಿ. ನಾನು ಆರಾಮ್ಸೆ 2 ಗಂಟೆಗೆ ಏನಾರು ಅಡುಗೆ ಮಾಡ್ಕೊಂಡು ಉಂಡ್ರಾಯ್ತು ಅಂತ ಹೇಳ ಅನ್ನೋ ಒಂದು ಪ್ಲಾನ್ದಾಗ ನಾ ಇದ್ದೆ. ಸೊ 2 ಗಂಟೆಗೆ ಅಚಾನಕ್ಕಾಗಿ ಒಬ್ರು ಸಿಸ್ಟರ್ ಫೋನ್ ಹಚ್ಚಿ, "ನನಗೆ ಇವತ್ತು ಬರೋಕ್ಕಾಗಲ್ಲ, ಪ್ಲೀಸ್ ಮಾಡ್ಕೊರಿ" ಅಂತ. ಯಾಕಂದ್ರೆ ಆಕಿನ ಮ್ಯಾರೇಜ್ ಅದ, ಮ್ಯಾರೇಜ್ ಶಾಪಿಂಗ್ ಹೋಗ್ಯಾಳಾಕಿ. ಹಾಗಾಗಿ ಆಗಲಿಲ್ಲ. ಸೊ ಈಗ 11ಕ್ಕೆ ಊಟ ಮಾಡೀನಿ ನೋಡ್ರಿ ನಾ. ನಮ್ಮ ಯಮನಪ್ಪಣ್ಣ ಇನ್ನೊಂದು ಊಟ ಮಾಡಕತ್ತಾನ. ನಮ್ಮ ಅಂಟಿ ಇವ್ರು ಎಂದ ಉಂಡು ಎದ್ದೇಳ್ತಾರೆ, ಎಂದ ಮಕ್ಕೋಬೇಕಂತ ಇಕ್ಕ ಕುಂತಾಳ. ಹಾಂ, ಆಕಿ ಸೆರಗ್ ಯಾಕೆ ಹೊಚ್ಕೊಂತಾಳ ಅಂದ್ರೆ ಆಕಿ ಬಿಳಿ ತಲೆ ಕಾಣಿಸ್ತಂತ, ಕಾಣಿಸ್ಬಾರ್ದು ಅಂತೇಳಿ ಸೆರಗ್ ಹೊಚ್ಕೊಂತಾಳ ನೋಡ್ರಿ ಆಕಿ. ಓಕೆ ಗಾಯ್ಸ್, ಇವತ್ತಿನ ಡೇ ಫುಲ್ಲ ನಂದು ಹಿಂಗೆ ಹಿಂಗಾಗೈತಿ. <laughs> ಚಲೋ ಇದ್ದಿದ್ದಿಲ್ಲ ಇವತ್ತು, ಕೆಲಸನೇ ಕೆಲಸ. ಮುಂಜಾನೆ 2ಕ್ಕೆ ಬಂದಕ್ಕೆ ನಾಳೆಗೆ ಮುಂಜಾನೆ 8:30ಗೆ ಹೋಗ್ತೀನಿ. Okay guys, take care, bye. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ. Bye, love you all.